ಧೈರ್ಯದ ವಿಚಾರ. ಯಾಕೆಂದರೆ ನೋಡಿ, ಶತ್ರುವಾದವನು ಅಷ್ಟು ಮಾತ್ರದೇ ಕೇವಲ ಭೂಲೋಕಕ್ಕೆ ಮಾತ್ರ ಅಲ್ಲ, ಸ್ವತಃ ಮೂರು ಲೋಕಕ್ಕೂ ಕೂಡ ಆ ಸಮಯದಲ್ಲಿ ರಾವಣ ಕಂಟಕನಾಗಿದ್ದ. ಅಂತಹ ರಾವಣನ ಎದುರುಗಡೆ ಹನುಮಂತ ದೇವರು ನಿಂತು ಮಾತನಾಡುವಂತಹ ಪ್ರಸಂಗ. ಅಲ್ಲೂ ಕೂಡ ಅವರ ಆ ಒಳಗಿನ ಭಕ್ತಿಯ ಪಕ್ವತೆ ಬೇಕಾದರೆ ಸ್ವತಃ ರಾಮದೇವರನ್ನೇ ವಿಶೇಷವಾಗಿ ಹೊಗಳುತ್ತಾರೆ. ಅದರಲ್ಲೂ ಕೂಡ ಹೊಗಳಬೇಕಾದ್ರೂ ಕೂಡ ರಾವಣನನ್ನ ಆ ಹೊಗಳುಕೆಯಲ್ಲಿ ಎಳೆದುಕೊಂಡು, ಅಂದ್ರೆ ಅವನನ್ನ ಅವಮಾನಿಸದಲ್ಲಿ ಹೊಗಳುತ್ತಾರೆ. ಇದು ಆ ಹನುಮಂತ ದೇವರ ಧೈರ್ಯಕ್ಕೆ ಒಳ್ಳೆಯ ಉದಾಹರಣೆ. ನಾವು ನಿತ್ಯದಲ್ಲೂ ಕೂಡ ಹನುಮಂತ ದೇವರನ್ನ ಸ್ತೋತ್ರ ಮಾಡಬೇಕಾದ್ರೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮ ಸ್ಮರಣ ಭವೇತ್ ಎಂಬಂತಹ ಶ್ಲೋಕವನ್ನು ನಾವು ನಿತ್ಯಲೂ ಕೂಡ ಹೇಳುತ್ತೇವೆ, ಹೇಳಲೇಬೇಕು. ನೋಡಿ, ಅದರಲ್ಲಿರುವಂತಹ ಅಷ್ಟೂ ಗುಣವೂ ಕೂಡ ಹನುಮಂತ ದೇವರ ಈ ಸುಂದರಕಾಂಡ ನಮಗೆ ಪ್ರಾರಂಭದ ಕೊನೆಯ ತನಕ ಎದ್ದೆದ್ದು ಕಾಣುವಂಥದ್ದು. ಯಾಕೆಂದರೆ ಪ್ರಾರಂಭದಲ್ಲಿ ಬುದ್ಧಿಯ ಬಗ್ಗೆ ಹೇಳಬೇಕಾದರೆ ಬುದ್ಧಿ ಬಲ ಹಿಂದೆ ನೋಡ್ತಾ ಬಂದಿದ್ದೇವೆ. ಯಾವ ಸಮಯದಲ್ಲಿ ಯಾವ ರೀತಿ ಮಾತನಾಡಬೇಕು, ಎಲ್ಲಿ ತಾನು ಯಾವ ಕೆಲಸವನ್ನು ಮಾಡಬೇಕು ಅನ್ನೋದನ್ನ ಅದಕ್ಕೆ ಅಚ್ಚುಕಟ್ಟಾಗಿ ತಾವು ಮಾಡಿಕೊಂಡು ಸ್ವಲ್ಪವೂ ಅದರಲ್ಲಿ ವ್ಯತ್ಯಾಸ ಬರದ ರೀತಿಯಲ್ಲಿ ತಾವು ಮಾಡಿಕೊಂಡು ಹೋಗುತ್ತಾರೆ. ಇದು ಅವರ ಬುದ್ಧಿಶಕ್ತಿಗೆ ಒಳ್ಳೆಯ ಉದಾಹರಣೆ. ಇನ್ನು ಬಲದ ಬಗ್ಗೆ ಕೂಡ ಹಾಗೆ ಇತ್ತು. ಆ ರಾವಣನ 80 ಕೋಟಿ ಸೈನಿಕರು ಇವನ ಮೇಲೆ ಆಕ್ರಮಣ ಮಾಡುತ್ತಾರೆ. ಎಲ್ಲರನ್ನೂ ಕೂಡ ಆಯುಧವಿಲ್ಲದೆ ಕೇವಲ ಮುಷ್ಟಿಯಿಂದ ಕಾಲಿಂದಲೇ ಒದ್ದು ಅವರನ್ನ ಸಂಹಾರ ಮಾಡಿಬಿಡುತ್ತಾನೆ. ಇದು ಹನುಮಂತ ದೇವರ ಒಂದು ಆ ಬಲದ ಬಗ್ಗೆ ನಮಗೆ ತಿಳಿಸುವಂತದ್ದು. ಇಷ್ಟು ಮಾತ್ರ ಅಲ್ಲ, ಆ ರಾವಣನ ಮೂರನೇ ಒಂದು ಸೈನ್ಯದ ಮೂರನೇ ಒಂದು ಭಾಗ, ಆ 7 ಜನ ಮಂತ್ರಿಯರು, ಅವರನ್ನು ಕೂಡ ತಾವು ಸಂಹಾರ ಮಾಡುವಂತದ್ದು. ಜೊತೆಯಲ್ಲಿ ರಾವಣನಿಗೆ ಸಮನಾಗಿರುವಂತಹ ಅವನ ಮಗ ಅಕ್ಷಕುಮಾರನ್ನ, ಇವರೆಲ್ಲರನ್ನು ಕೂಡ ತಮ್ಮ ಬಲದಿಂದಾಗಿ ಅವರು ಸಂಹಾರ ಮಾಡುತ್ತಾರೆ. ಇದು ಆ ಹನುಮಂತ ದೇವರ ಬಲವನ್ನ ಎತ್ತಿ ತೋರಿಸುವಂತಹ ಪ್ರಕರಣಗಳು. ಇನ್ನು ಯಶಸ್ಸು ನೋಡಿ, ಸುಂದರಕಾಂಡ ಹೇಳಬೇಕಾದ್ರೆ ಅದು ಹನುಮಂತ ದೇವರಿಗೆ ಯಶಸ್ಸು ಕೊಡುವಂತಹ ವಿಚಾರನೇ ಆಗಿರುವಂತದ್ದು. ಯಾಕೆಂದರೆ ಆ ಹಾರಿಕೊಂಡು ಹೋಗಿ ಬರುವಂತಹ ಅಷ್ಟೋ ವಿಘ್ನವನ್ನು ಕೂಡ ತಾವು ಎದುರಿಸಿಕೊಂಡು ತಾವು ಮಾಡುವಂತಹ ಕಾರ್ಯವನ್ನ ಅಚ್ಚುಕಟ್ಟಾಗಿ ಮಾತ್ರ ಹೇಳಬೇಕಾದ್ರೆ ಅದು ಖಂಡಿತವಾಗ್ಲೂ ಕೂಡ ಅವರ ಯಶಸ್ಸಿಗೆ ಒಂದು ಒಳ್ಳೆಯ ಕಾರಣ ಆಗುತ್ತೆ. ಅದರಿಂದಾಗಿ ಆ ಯಶಸ್ಸನ್ನು ತಿಳಿಸುವಂತದ್ದು ಇಡೀ ಈ ಸುಂದರಕಾಂಡ ಆಗಿರಬಹುದು. ಇನ್ನು ಧೈರ್ಯ ಅಂತ ಹೇಳಬೇಕಾದ್ರೆ ನೋಡಿ, ಮುಂದೆ ನಿರ್ಭಯತ್ವ ಅಂತ ಮತ್ತೆ ಪುನಃ ಉಂಟು, ಭಯ ಇಲ್ಲ ಅಂತ ಎಂಬ ಅರ್ಥ ಉಂಟು. ಅಂದ್ರೆ ಇದಕ್ಕೆ ಇಲ್ಲಿ ಧೈರ್ಯ ಎಂಬುದಕ್ಕೆ ನಾವು ಏನರ್ಥ ಮಾಡ್ಬೇಕಾದ್ರೆ, ಧೈರ್ಯ ಎಂಬುದಕ್ಕೆ ಎಂತಹ ಪರಿಸ್ಥಿತಿ ಇದ್ದರೂ ಕೂಡ, ಅಂದ್ರೆ ಈ ಬ್ರಹ್ಮಚರ್ಯವನ್ನ ಯಾರು ನಿಗ್ರಹ, ಅಂದ್ರೆ ಈ ಎರಡನ್ನ, ಒಂದು ಜಿಹ್ವ ಮತ್ತು ಉಪಸ್ಥ, ಇದು ಎರಡನ್ನು ಯಾರು ನಿಗ್ರಹದಲ್ಲಿ ಇಟ್ಕೊಳ್ಳುತ್ತಾರೋ ಅವರಿಗೆ ನಿಜ ಧೈರ್ಯ, ಅವರು ಧೀರ ಅಂತ ಹೇಳುತ್ತಾರೆ. ಅದರಿಂದಾಗಿ ಈ ಪ್ರಕೃತದಲ್ಲಿ ನೋಡಿ, ಹನುಮಂತದೇವರು ಲಂಕೆಗೆ ಹೋಗಿದ್ದಾರೆ. ಲಂಕೆಯನ್ನು ಸೀತೆಯನ್ನು ಹುಡುಕುವ ಪ್ರಸಂಗದಲ್ಲಿ ಅಲ್ಲಿ ಬೇರೆ ಬೇರೆ ಕಡೆ ತಾವು ಹೋಗುತ್ತಾರೆ, ಅಂತಃಪುರಕ್ಕೂ ಹೋಗುತ್ತಾರೆ. ನಾವು ಆ ಪಟ ನಾವು ನೋಡಿದ್ದೇವೆ. ಅಲ್ಲಿ ಬೇರೆ ಬೇರೆ ಸ್ತ್ರೀಯರು ಮಲಗಿರುವಂತಹ ದೃಶ್ಯವನ್ನು ನಾವು ನೋಡುತ್ತಾರೆ. ಅಷ್ಟು ನೋಡಿದ್ರು ಕೂಡ ತಮ್ಮ ಬ್ರಹ್ಮಚರ್ಯವನ್ನ, ಅಂದ್ರೆ ತಮ್ಮ ನಿಗ್ರಹ, ತಮ್ಮ ಇಂದ್ರಿಯವನ್ನ ನಿಗ್ರಹದಲ್ಲಿ ಇಟ್ಟುಕೊಂಡಿದ್ರು. ಅದರಿಂದಾಗಿ ಇದರಿಂದ ಅವರ ಧೈರ್ಯವನ್ನು ನಮಗೆ ಅಲ್ಲಿ ಸೂಚನೆ ಮಾಡುತ್ತದೆ. ಇನ್ನು ನಿರ್ಭಯತ್ವ ನೋಡಿ, ಲಂಕೆ ಅಂತ ಆ ಸಮಯದಲ್ಲಿ ಪ್ರಸಿದ್ಧವಾದದ್ದೇ ಒಂದು ಭಯಕ್ಕೆ ಪ್ರಸಿದ್ಧವಾದದ್ದು. ಅಂದ್ರೆ ಅಲ್ಲಿಗೆ ಯಾರೂ ಕೂಡ ಹೋಗ್ಲಿಕ್ಕೆ ಇಷ್ಟ.